Hi hello, welcome back to Rekhavlogs.
ನೂರಾರು ಹೂಗಳಿದ್ದರು ಈ ಅಂದ ಬೇರೆ.
ಇವತ್ತಿನ ವ್ಲಾಗ್ ಬೆಳಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ Day in my life. ಇವತ್ತು ಏನೇನಾಗುತ್ತೆ ಅಂತ ಈ ವ್ಲಾಗಲ್ಲೆಲ್ಲ ಇರುತ್ತೆ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವ್ಲಾಗ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬನ್ನಿ. ಫ್ರೆಶ್ ಅಪ್ ಆಗೋದಕ್ಕೆ ಟೀ ರೆಡಿಯಾಗಿತ್ತು. ಬಿಸ್ಕೆಟ್ ಇರಲೇಬೇಕು ಡೈಲಿ ನಮಗೆ. ಏನಿದ್ರೆ ಬಿಟ್ಟರೆ ಟೀ ಇರಬೇಕು ಗೈಸ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಒಂದು ಒಪ್ಪತ್ತು ಊಟ ಬೇಕಾದರೂ ಬಿಟ್ಬಿಡ್ತೀವಿ, ಟೀ ಮಾತ್ರ ಬಿಡೋಕ್ಕಾಗಲ್ಲ. ಅದಾದಮೇಲೆ ನಮ್ಮಮ್ಮ ಡೈಲಿ ಮಾಡೋಂತೆ ಅನ್ನ ಸಾಂಬಾರು ಮಾಡಿತ್ತು ಗಾಯ್ಸ್.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅನ್ನ ಸಾಂಬಾರು ತಿಂದು ತಿಂದು ಸಾಕಾಗಿ ಹೋಗ್ಬಿಟ್ಟಿತ್ತು. ಫೈವ್ ಹಂಡ್ರೆಡ್ ರುಪೀಸ್ ಸಿಕ್ತು, ಬಟ್ ನನಗಲ್ಲ ಇದು ಫೈವ್ ಹಂಡ್ರೆಡ್ ರುಪೀಸು. ಅದಾದಮೇಲೆ ಈ ರೆಡಿ ಆದೆ. ಯಾಕೆ ರೆಡಿ ಆದೆ ಅಂದರೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಯಾಕೆ ರೆಡಿ ಆದೆ ಅಂತ ಡೌಟ್ ಬರ್ತಿದ್ಯಾ? ಒಂದು ವಿಡಿಯೋ ಮಾಡ್ಕೋಬೇಕಾಗಿತ್ತು, ಅದಕ್ಕೆ ರೆಡಿ ಆಗ್ತಾಯಿದ್ದೆ. ಒಂದು ವಿಡಿಯೋ ಮಾಡಬೇಕಾಗಿತ್ತು, ಅದಕ್ಕೋಸ್ಕರನೇ ರೆಡಿ ಆಗ್ತಾಯಿದ್ದೆ. ರೆಡಿ ಆಗಿಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ರೂಮ್ಗೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೆ. ನಮ್ಮಮ್ಮ ಏನೋ ಹೇಳ್ತಾಯಿತ್ತು, ಅವ್ರ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ನಮ್ಮ ತಂಗಿ ನಿಂತ್ಕೊಂಡು ಪಾತ್ರೆ ಉಜ್ಜುತ್ತಿದ್ಲು ಗಾಯ್ಸ್. ಅವಳು ಪಾತ್ರೆ ಉಜ್ಜೋದೆ ಉಜ್ಜೋದೇ ಒಂದು ಕೆಲಸ. ಒಂದು ಇಪ್ಪತ್ನಾಲ್ಕು ಗಂಟೆ ಬರೀ ಪಾತ್ರೆ ಬಟ್ಟೆ ಇದರಲ್ಲೇ ಇರ್ತಾಳೆ. ಕೆಲಸ ಎಲ್ಲ ಅವಳು ಆಲ್ಮೋಸ್ಟ್ ಅವಳೇ ಮಾಡ್ತಾಳೆ. ವಿಡಿಯೋ ಮಾಡ್ಕೊಂಡಾದಮೇಲೆ ಸೀರೆಗಳು ಊರಿಂದ ತೊಗೊಬಂದಿದ್ದು ಹಂಗೆ ಇಟ್ಬಿಟ್ಟಿದ್ವಿ, ಅದಕ್ಕೆ ಅದನ್ನ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ. ನಮಗೇನಾದರೂ ಬಿಟ್ಟರು ಸೀರೆಗಳಿಗೆ ಏನೋ ಆಗಬಾರ್ದು ಗಾಯ್ಸ್, ಯಾಕಂದರೆ ಅವನ್ನ ಕಷ್ಟಪಟ್ಟು ತೊಗೊಂಡಿರ್ತೀವಿ, ಚೆನ್ನ ಚೆನ್ನಾಗಿರೋ ಬ್ಲೌಸೆಲ್ಲ ಹೊಲ್ಸಿರ್ತೀವಿ. ಸೀರೆ ಮತ್ತು ಬ್ಲೌಸಲ್ಲಿ ಯಾವುದಾದ್ರೂ ಕೆಡ್ತಂದ್ರೂ ಒಂದು ಹಾಕ್ಕೊಳಂಗಿಲ್ಲ. ಬ್ಲೌಸ್ ಕೆಡ್ತಂದ್ರೆ ಸೀರೆ ಹಾಕ್ಕೊಳಂಗಿಲ್ಲ, ಸೀರೆ ಕೆಡ್ತಂದ್ರೆ ಬ್ಲೌಸು ಹೋಯ್ತಂತಾನೆ. ಅವು ಚೆನ್ನಾಗಿರಬೇಕು. ಅದಕ್ಕೆ ನನ್ನ ಸೀರೆ ಆಲ್ಮೋಸ್ಟ್ ಎಲ್ಲನೂ ತೊಗೊಬಂದಿದ್ದೀನಿ. ಯಾಕಪ್ಪ ಅಂದರೆ ಇಲ್ಲಿದ್ದಾನೆ ನಾನು ಅಕಸ್ಮಾತ್ ಗಂಡನ ಮನೆಗೆ ಹೋದರೆ ಮತ್ತೆ ತೊಗೊಬರೋಕ್ಕಾಗಲ್ಲ ಊರಿಗೆ ಹೋಗಿ ಅಂತ ನಾನು ಎಲ್ಲ ಸ್ಯಾರೀಸ್ಗಳನ್ನೆಲ್ಲ ತೊಗೊಬಂದಿದ್ದೀನಿ. ಈಗೆಲ್ಲ ಮರ್ಚ್ತಾ ಇರೋದು ನನವೇ ಸ್ಯಾರೀಸ್ಗಳು, ಸ್ಯಾರಿ ಬ್ಲೌಸಸ್ಸು. ಬಟ್ ಇಲ್ಲಿ ಸ್ಟ್ರಿಜರ್ ಇಲ್ದಕ್ಕೆ ಕಾರಣವಾಗಿ ಎಲ್ಲ ಕ ಆಚೆನೇ ಇಟ್ಟಿದ್ದೀವಿ. ಅದಕ್ಕೋಸ್ಕರನೇ ಫುಲ್ ಸ್ವಲ್ಪ ಧೂಳು ಮತ್ತು ನೀಟಾಗಿ ಮಡ್ಚಿಟ್ಟಿಲ್ಲ ಅಂದರೆ, ನಾವು ಅವಾಗ ತೊಗೊಂಡಿದ್ದೀವಿ ಅಂದರೆ ಅವಾಗ ನೀಟಾಗಿ ಮಡ್ಚಿಡಲ್ಲ, ನಮ್ಮದಂತೂ ಅದು ಒಂದು. ಅದಕ್ಕೆ ಎಲ್ಲ ಕ್ಲೀನಾಗಿ ಮಡ್ಚಿ ಮಡ್ಚಿ ಎತ್ತಿಡ್ತಾಯಿದ್ದೆ. ಈ ಬ್ಲೌಸಸ್ ಎಲ್ಲ ನಾನೇ ಆಲ್ಮೋಸ್ಟ್ ಹೊಲ್ಕೊಂಡಿರೋದು. ನನಗೆ ಸ್ಟಿಚಿಂಗ್ ಮಾಡೋಕ್ಕೆ ಬರುತ್ತೆ ಬ್ಲೌಸು ಮತ್ತು ಚೂಡಿದಾರು ಎಲ್ಲ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತೀನಿ. ಈ ಸ್ಯಾರಿನ ನಮಗೆ ನನ್ನ ಆಂಟಿ ಕೊಟ್ಟಿದ್ದು. ಹೊಸ ಸ್ಯಾರಿ ಒಂದು ಸಲನೂ ಹಾಕ್ಕೊಂಡಿಲ್ಲ.
ಎಲ್ಲ ಬ್ಲೌಸು ಮತ್ತು ಸ್ಯಾರೀಸ್ಗಳನ್ನೆಲ್ಲ ಆಚೆಗೆ ಇಟ್ಟಿರೋದ್ರಿಂದ ಎಲ್ಲ ಧೂಳು ಒಂಥರ ಸ್ಮೆಲ್ ಆದಂಗೆ ಆಗ್ಬಿಟ್ಟಿದ್ವು. ಅದಕ್ಕೆ ನೋಡೋಣ ಅಂತ ಎಲ್ಲ ಎತ್ತಿಟ್ಬಿಟ್ಟು ಅದ್ರ ಸೀರೆ ಒಳಗಡೆ ಅದ್ರ ಬ್ಲೌಸೆಲ್ಲ ಮಡಚಿ ಎತ್ತಿಡ್ತಾಯಿದ್ದೆ. ಇದು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಸೀರೆ, ಅದಕ್ಕೆ ನಗ್ತಾಯಿದ್ದೆ ಆ ಸೀರೆ ನೋಡಿಬಿಟ್ಟು. ಎಲ್ಲ ಕ್ಲೀನಾಗಿ ಎತ್ತಿಟ್ಕೊತಾ ಇದ್ದೆ. ಊರಿಂದ ಏನು ಜಾಸ್ತಿ ಸೀರೆ ಡ್ರೆಸ್ನ ತೊಗೊಬಂದಿಲ್ಲ, ಬಟ್ ನಾನು ಇಲ್ಲಿದ್ದಾನೆ ಹೋಗ್ತೀನೇನೋ ಅನ್ನೋ ಡೌಟ್ ಮೇಲೆ ನಾನು ಎಲ್ಲ ಸೀರೆಗಳನ್ನ ತೊಗೊಬಂದಿದ್ದೀನಿ. ಯಾವುದೂ ಇಲ್ಲ ಊರಲ್ಲಿ ನನ್ನ ಡ್ರೆಸ್ಸು ಸ್ಯಾರಿ ಏನೂ ಇಲ್ಲ. ಅಕಸ್ಮಾತ್ ಡೆಲಿವರಿ ಆಗಿ ಐದು ತಿಂಗಳಲ್ಲಿ ಹೋದರೆ ಊರಿಗೆ ನನ್ನ ಸ್ಯಾರಿಗಳನ್ನ ಎಲ್ಲ ತೊಗೊಂಡು ಹೋದ್ರಾಯ್ತು ಅಂತ ಎಲ್ಲನೂ ಇಲ್ಲೇ ತೊಗೊಬಂದೆ. ಆಲ್ಮೋಸ್ಟ್ ಎಲ್ಲವೂ ಸ್ಯಾರೀಸ್ಗಳನ್ನ ಇಲ್ಲೇ ತೊಗೊಬಂದೆ. ಈ ಸ್ಯಾರಿನ ನಾನು ಒಂದು ಸಲನೂ ಹಾಕ್ಕೊಂಡಿಲ್ಲ ಗೈಸ್, ಇದು ಯಾವಾಗ ಬರುತ್ತೋ ಟೈಮು. ಅದಾದಮೇಲೆ ಸೀರೆಗಳನ್ನ ಅದ್ರ ಜಾಗಕ್ಕೆ ಎತ್ತಿಟ್ರಾಯ್ತು ಅಂತ ಬಂದೆ. ನಾವು ಎಲ್ಲ ಒಂದೇ ಹತ್ರನೇ ಇಟ್ಕೊಂಡಿರೋದು ಡ್ರೆಸ್ಸಸ್ಗಳನ್ನೆಲ್ಲ. ನಮ್ಮ ಅಣ್ಣನ ಡ್ರೆಸ್ ಎಲ್ಲ ಆ ಕಡೆ ಮಾ ರೂಮಲ್ಲಿ ಇಟ್ಟಿದ್ದೀವಿ. ನಮ್ಮದು ಮೂರು ಜನದ ಡ್ರೆಸ್ನೆಲ್ಲ ಸ್ಯಾರಿಗಳನ್ನೆಲ್ಲ ಈ ಕಡೆ ರೂಮಲ್ಲಿ ಇಟ್ಟಿದ್ದೀವಿ. ಎಲ್ಲನೂ ಎತ್ತಿಟ್ಕೊತಾ ಇದ್ದೆ. ಊರಿಂದ ಆಲ್ಮೋಸ್ಟ್ ಎಷ್ಟು ಸೀರೆ ತೊಗೊಬಂದಿದ್ದೆ ಅದನ್ನೆಲ್ಲ ಕ್ಲೀನಾಗಿ ಮರ್ಚಿಟ್ಟು ಎತ್ತಿಟ್ಕೊತಾ ಇದ್ದೆ. ಕ್ಲೀನ್ ಮಾಡಬೇಕಾದ್ರೆ ಇಪ್ಪತ್ತು ರೂಪಾಯಿ ಸಿಕ್ತು ಗೈಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಮ್ಮಮ್ಮನೇ ಇಟ್ಟಿರುತ್ತೆ ಸೀರೆ ಕೆಳಗಡೆ ಎಲ್ಲ. ಸಂಜು ನಮ್ಮಮ್ಮ ಇಬ್ಬರೇ ಇಡೋದು, ಮತ್ತು ಯಾರು ಇಡಲ್ಲ ದುಡ್ಡನ್ನ. ಅದಕ್ಕೆ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಫುಲ್ಲು ಬಟ್ಟೆಗಳನ್ನೆಲ್ಲ ಕಿತ್ತಾಡ್ಬಿಟ್ಟಿದ್ದೀವಿ ತೊಗೊಂಡು. ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಮ್ಮವ್ರು ಮೂರು ಜನ ಇದ್ದಾರೆ, ಅವ್ರು ಯಾರಾದರೂ ಬಂದರೆ ಬೈತಾರೆ ಹೆಂಗೆ ಇಟ್ಕೊಂಡಿದ್ದೀರಲ್ಲ ಅಂತ. ನಾವು ಆಲ್ಮೋಸ್ಟ್ ಕಿತ್ತಾಡೋದು ನಾನು ಸಂಜು ಇಬ್ಬರೇ. ನಾನು ಕಮ್ಮಿ, ಅವಳೇ ಜಾಸ್ತಿ ಕಿತ್ತಾಡೋದು. ಕೆಳಗಡೆ ಖಾನಿ ಒಳಗಡೆ ನಾನು, ಇನ್ನು ಮೂರನೇ ಖಾನಿ ಒಳಗಡೆ ಸಂಜು ಇಬ್ಬರು ಬೇರೆ ಬೇರೆನೇ ಇಟ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಮ್ಮಿಬ್ರದ್ದು ಒಂದೇ ಸೈಜು, ಬಟ್ಟು ಇಬ್ಬರು ಒಂದು ಜ ಅವಳು ತೊಗೊಂಡಿದ್ದಾಳೆ ಅಂದರೆ ಇಬ್ಬರೂ ಹಾಕ್ಕೊತೀವಿ, ಆ ಥರ ಏನಿಲ್ಲ ಇಲ್ಲ. ಕೊನೆಗೆ ಈ ಥರ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೀನಿ. ಯಾವ ಥರ ಇದೆ ನೋಡಿ. ಫುಲ್ಲು ಎಲ್ಲ ಕ್ಲೀನಾಗಿ ಮರ್ಚಿಡೋ ಅಷ್ಟಿಗೆ ಬೆನ್ನು ಪೇನ್ ಬಂದು ಹೋಯಿತು, ನನಗಂತೂ ಸಾಕಾಗೋಯ್ತು. ಅದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ಮಲ್ಕೊತಾ ಇದ್ದೀನಿ. ಇವಾಗ ಮಲ್ಕೊಂಡು ಎದ್ದಾದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗೈಸ್. ಇವಾಗ ಎದ್ದೆ, ಒಂದು ತಾಸೇನೋ ಅಷ್ಟೇ ಮಲ್ಕೊಂಡಿದ್ದು. ಊಟಕ್ಕೆ ಏನಿದೆ ಅಂತ ಬಂದೆ ಅಡುಗೆ ಮನೇಲಿ. ನಮ್ಮ ಪಕ್ಕದ ಮನೆಯವರು ಪಡ್ಡು ಕೊಟ್ಬಿಟ್ಟಿದ್ದಾರೆ ಗೈಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅದನ್ನೇ ಪಡ್ಡು ಮಧ್ಯಾಹ್ನ ಊಟಕ್ಕೆ ತಿಂದೆ. ತಿಂದಾದಮೇಲೆ ನಮ್ಮ ಮತ್ತೆ ಸಾಯಂಕಾಲದೊತ್ತು ಅವರೇ ಪಡ್ಡು ಕೊಟ್ಟಿದ್ದರು, ಬಿಸಿ ಬಿಸಿ ಹಾಕಿ ಅದನ್ನೇ ತಿಂತಾಯಿದ್ದೆ ಸಾಯಂಕಾಲ. ತಂಗಿ ಅಂಗಡಿಗೆ ಹೋಗಿದ್ಲು, ಒಂದು ಸಲ ಅಲ್ಲ ಎರಡು ಸಲ ಹೋಗಿದ್ದಾಳೆ ಗೈಸ್, ಅದಕ್ಕೆ ಮುಖ ಮುಚ್ಕೊಂಡಿರ್ತಾ ಇದ್ದಾಳೆ.
ಒಂದು ಸಲ ಚೇಂಜ್ ಇಲ್ಲ ಅಂತ ವಾಪಸ್ ಬಂದಿದ್ಲು. ಮತ್ತು ನಾವು ಬೇರೆ ಇನ್ನೂ ಏನೋ ಐಟಮ್ಸ್ ಹೇಳಿ ತೊಗೊಂಬರೋಕೆ ಹೇಳಿದ್ವಿ. ಎರಡೆರಡು ಸಲ ಅಂಗಡಿಗೆ ಹೋಗಿ ಮುಖ ಮುಚ್ಕೊತ ಇದ್ದಾಳೆ. ಹಾಗೆ ಸ್ವೀಟ್ ಏನಾದರೂ ತಿನ್ನಂಗಾಗಿತ್ತು, ಅದಕ್ಕೆ ಕಡಲೆ ಬರ್ಫಿ ತೊಗೊಬಂದಿದ್ದಾಳೆ. ನಮ್ಮಮ್ಮಗೆ ಮಂಡಕ್ಕಿ ತಿನ್ನಂಗಾಗಿದೆ ಅಂತೂ ಮಂಡಕ್ಕಿ, ಟೀ ಮತ್ತು ಕಡಲೆ ಬರ್ಫಿ ತಿಂತಾಯಿದ್ದೀನಿ. ಇಷ್ಟು ನನ್ನ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಿದ್ದೀನಿ.